ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹುಂಡೈ ಸ್ಯಾಂಟ್ರೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. 2007 ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆನೇ ಇರುತ್ತೆ ವೀಕ್ಷಕರೇ. ಪದೇ ಪದೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫೋನ್ ಮಾಡಿ ಕೇಳೋಕೆ ಹೋಗಬೇಡಿ, ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಕಾಂಟ್ಯಾಕ್ಟ್ ನಂಬರು. ಮತ್ತು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಮಾತ್ರ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ನಿಮಗೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಯಾವ್ದು ಸ್ಯಾಂಟ್ರೋ ಗಾಡಿ ಅಲ್ಲ ಸರ್?
ಹಾಂ, ಸ್ಯಾಂಟ್ರೋ ಸರ್ ಅದು, ಹೌದು.
ಸ್ಯಾಂಟ್ರೋ ಜಿಂಕ್ ಅಲ್ವಾ?
ಹಾಂ, ಜಿಂಕ್ ಸರ್, 2007.
2007. ಓನರ್ ಎಷ್ಟು ಸರ್?
ಓನರ್ ಈಗ ಐದನೇದು ಇದೆ ಸರ್. ನಾನು ಇವಾಗ ತೊಗೊಂಡು ಒಂದು 8 ದಿವಸ ಆಯಿತು.
ಹಾಂ.
ನಾವು ಸೈಡ್ ತೊಗೊಂಡಿದ್ದೀವಿ, ಸ್ವಲ್ಪ ದುಡ್ಡು ಕಮ್ಮಿ ಬಿದ್ದಿದೆ ನಮಗೆ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ.
ಅವ್ರು ನಿಮ್ಮ ಹೆಸರಲ್ಲಿ ಮಾಡಿಸ್ಕೊಂಡಿಲ್ವಾ ಇನ್ನು?
ಇನ್ನು ಕೊಟ್ಟಿದ್ದೀನಿ ಸರ್ ನನ್ನ ಹೆಸರಲ್ಲಿ ಮಾಡ್ಸೋಕ್ಕೆ.
ಹಾಂ.
ನನ್ನ ಹೆಸರಲ್ಲಿ ಆಗ್ಬೋದು ಈ ವಾರದಲ್ಲಿ ಅದು.
ಓಕೆ, ನೀವು ಸೇರ್ಕೊಂಡು ಆರು ಓನರಾ ಏನು ಈಗ ತೊಗೊಂಡೋರ ಆರುನೂರು ಆಗ್ತಾರೆ ಹೆಂಗೆ ಅದು?
ಇನ್ನು ತೊಗೊಂಡವ್ರು ಏಳ್ನೂರು ಆಗ್ಬೋದು ಸರ್ ಅದು. ಅಂದರೆ ಇವಾಗ 6 ತಿಂಗಳಲ್ಲಿ ನಮ್ಮ ಊರಿನಲ್ಲೇ ಒಂದು 3 ದಿನ ತೊಗೊಂಡ್ರು ಸರ್ ಅದು.
ಹಾಂ.
ಸಂಪಗಾಂವದಲ್ಲಿ.
ಹಾಂ ಹಾಂ.
ಹ್ಞೂ.
ಓಕೆ, ಈಗ ಗಾಡಿದು FC insurance ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ರನ್ನಿಂಗ್ ಇದೆ sir.
Okay, tyre percentage?
FC sir, tyre percentage ಇವಾಗ ಒಂದು 2 ತಿಂಗಳಾಯ್ತು ಸರ್ ಟೈರ್ ಹೊಸದಾಕಿ.
ಹಾಂ.
ಇನ್ಸೂರೆನ್ಸು ಇನ್ನೂ ಒಂದು 20-24 ದಿವಸ ಇದೆ.
ಹಾಂ.
ಹಾಂ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ, ಒರಿಜಿನಲ್ ಪೇಂಟ್ ಸರ್.
ಓಕೆ, ಏನಾದರೂ ಡೆಂಟು ಸ್ಕ್ರ್ಯಾಚ್ಗಳು ಆ ಥರ ಏನಾದ್ರು ಭಾಳ ಇದಾವಾ?
ಭಾಳ ಇಲ್ಲ ಸರ್, ಒಂದು ಸಣ್ಣ ಪುಟ್ಟದ್ದು ಇದೆ. ಚಿಕ್ಕ ಮಕ್ಕಳು ಸ್ವಲ್ಪ ಅದು ಕ್ರ್ಯಾಚ್ ಇದು ಮಾಡಿದ್ದಾರೆ.
ಹ್ಞೂ.
ಅದನ್ನು ಬಿಟ್ಟರೆ ಮತ್ತೇನಿಲ್ಲ ಸರ್.
ಓಕೆ, ಒಳಗಡೆ AC, power steering, power window?
ಹಾಂ, AC ಇದೆ ಸರ್, ಪವರ್ ವಿಂಡೋ 4 ಪವರ್ ವಿಂಡೋ ಇದೆ ಸರ್.
ಹ್ಞೂ.
ಪವರ್ ಸ್ಟೇರಿಂಗ್ ಇದೆ.
ಎಲ್ಲ ವರ್ಕಿಂಗ್ ಇದಾವಲ್ಲ?
ಹಾಂ, ವರ್ಕಿಂಗ್ ಇದೆ ಸರ್.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಚೆನ್ನಾಗಿದೆ sir.
Okay, engine condition?
Engine condition super sir.
Okay, body engine ಎಲ್ಲ ಓಕೆ ಇದೆ ಹಂಗಾರೆ?
ಓಕೆ ಇದೆ ಸರ್. ಇಂಜಿನು ಇವಾಗ ಒಂದು 1,01,000 ರನ್ನಿಂಗ್ ಆಗಿದೆ ಸರ್ ಅದು.
ಕಿಲೋಮೀಟ್ರು?
ಹಾಂ ಸರ್.
ಓಕೆ, ಪೆಟ್ರೋಲ್ ಒಂದೇ ಅಲ್ವಾ?
ಹಾಂ, ಪೆಟ್ರೋಲ್ ಒಂದೇ ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತಿದೆ ಈಗ?
ಮೈಲೇಜು ನಮ್ಮ ಹತ್ರ ಒಂದು 22 ಕೊಡ್ತೈತೆ ಸರ್, 22 25 ಬರುತ್ತೆ.
ಓಕೆ, ಏನಾದರೂ ಬ್ಲ್ಯಾಕ್ ಸ್ಮೋಕ್ ಆ ಥರ ಏನು ಬರ್ತಿದೆಯಾ?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಈಗ ತೊಗೊಂಡು ಆರಾಮ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದಾ?
ಹೌದು ಸರ್, ಇದು ತೊಗೊಂಡವರು ಚಿಕ್ಕ ಪುಟ್ಟ ಮೈನರ್ ಅದು ಡೆಂಟು ಕ್ರಾಚಸ್ ಅಂದಿರಲ್ಲ, ಅದಷ್ಟೇ ಇದೆ ಸರ್.
ಹಾಂ.
ಅದನ್ನು ಬಿಟ್ಟರೆ ಮತ್ತೆ ಇಂಜಿನಲ್ಲಿ ಏನು ಕೆಲಸ ಇಲ್ಲ ಸರ್ ಅದು.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸಂಪಗಾಂವ್ ಸರ್, ಬೈಲಹೊಂಗಲ ತಾಲೂಕು.
ಜಿಲ್ಲೆ ಯಾವುದು?
ಬೆಳಗಾಂ ಜಿಲ್ಲೆ ಸರ್.
ಬೆಳಗಾಂ ಜಿಲ್ಲೆ ಬೈಲಹೊಂಗಲ ತಾಲೂಕಾ?
ಹ್ಞೂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ನಾನು 1.25 ಹೇಳ್ತಾ ಇದ್ದೀನಿ.
ಹಾಂ.
ಮುಂದೆ ಅಂದರೆ ಓನರ್ ತೊಗೊಳೋರು ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, 1,25,000 ಹೇಳ್ತೀರಾ, ಬಂದಾಗ ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರು ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಡಿಲೀಟ್ ಮಾಡ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ಗಾಡಿ ಫೋಟೋಸ್ನ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ದಯವಿಟ್ಟು ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.